ಭಾರತೀಯ ಜನತಾ ಪಾರ್ಟಿಯ ಆತ್ಮನಿರ್ಭರ ಭಾರತ ಸಂಕಲ್ಪ ಅಭಿಯಾನ. ಭಾರತೀಯ ಜನತಾ ಪಾರ್ಟಿಯವರಿಂದ ದೇಶವ್ಯಾಪಿಯಾಗಿ ಆತ್ಮನಿರ್ಭರ ಭಾರತ ಸಂಕಲ್ಪ ಅಭಿಯಾನ ಭವ್ಯವಾಗಿ ಆರಂಭಗೊಂಡಿದೆ. ಸ್ವಾವಲಂಬಿ ಭಾರತ ನಿರ್ಮಾಣವೇ ಉದ್ದೇಶವಾಗಿರುವ ಈ ಅಭಿಯಾನದ ಮೂಲಕ ಕೇಂದ್ರ ಸರ್ಕಾರದ ವಿವಿಧ ಕಲ್ಯಾಣ ಯೋಜನೆಗಳು ಹಾಗೂ ಉದ್ಯಮ, ವ್ಯಾಪಾರ, ಕೃಷಿ, ಮಹಿಳಾ ಸಬಲೀಕರಣ, ಉದ್ಯೋಗ ಸೃಷ್ಟಿ, ರಕ್ತದಾನ ಶಿಬಿರಗಳು ಕ್ಷೇತ್ರದಲ್ಲಿ ಹಾಗೂ ಗ್ರಾಮಗಳಲ್ಲಿ ಕೈಗೊಳ್ಳಲಾಗಿರುವ ಕ್ರಮಗಳನ್ನು ಜನತೆಗೆ ತಲುಪಿಸುವ ಕೆಲಸ ನಡೆಯಲಿದೆ. ಈ ಅಭಿಯಾನದ ಅಂಗವಾಗಿ ಪಕ್ಷದ ಹಿರಿಯ ನಾಯಕರು, ಸಂಸದರು, ಶಾಸಕರು ಹಾಗೂ ಕಾರ್ಯಕರ್ತರು ಗ್ರಾಮದಿಂದ ನಗರ ಮಟ್ಟದವರೆಗೆ ಜನರ ನಡುವೆ ಸಂಚಾರ ಮಾಡಿ ಆತ್ಮನಿರ್ಭರ ಭಾರತದ ಕನಸು ನನಸಾಗಿಸಲು ಕೈಗೊಂಡಿರುವ ಯೋಜನೆಗಳನ್ನು ವಿವರಿಸಲಿದ್ದಾರೆ. ಸ್ವದೇಶಿ ಉತ್ಪನ್ನಗಳ ಬಳಕೆಯನ್ನು ಉತ್ತೇಜಿಸುವುದರ ಜೊತೆಗೆ ಮೇಕ್ ಇನ್ ಇಂಡಿಯಾ ಮತ್ತು ಸ್ಟಾರ್ಟ್ಅಪ್ ಇಂಡಿಯಾ ಕಾರ್ಯಕ್ರಮಗಳ ಮಹತ್ವವನ್ನು ಜನರಲ್ಲಿ ಜಾಗೃತಿ ಮೂಡಿಸುವ ಪ್ರಯತ್ನ ಈ ಅಭಿಯಾನದ ಮೂಲಕ ನಡೆಯುತ್ತಿದೆ. ಬಿಜೆಪಿ ಪಕ್ಷದ ಮಾಜಿ ಜಿಲ್ಲಾಧ್ಯಕ್ಷರು ಡಾಕ್ಟರ್ ವೇಣುಗೋಪಾಲ್ ತಮ್ಮ ಮಾತಿನಲ್ಲಿ ಹೇಳಿದರು. ಭಾರತವನ್ನ ಬಲಿಷ್ಠ ಆರ್ಥಿಕ ಶಕ್ತಿಯಾಗಿ ರೂಪಿಸುವುದು ಬಿಜೆಪಿ ಸರ್ಕಾರದ ಸಂಕಲ್ಪ. ಆತ್ಮನಿರ್ಭರ ಭಾರತ ಅಭಿಯಾನವು ಗ್ರಾಮೀಣ ಅಭಿವೃದ್ಧಿ, ಕೃಷಿ ಸುಧಾರಣೆ ಮತ್ತು ಕೈಗಾರಿಕಾ ಅಭಿವೃದ್ಧಿಗೆ ನೂತನ ದಾರಿ ತೋರಲಿದೆ. ಈ ಹಿನ್ನೆಲೆಯಲ್ಲಿ ಪ್ರತಿ ಕ್ಷೇತ್ರದಲ್ಲಿ ಕಾರ್ಯಕರ್ತರಿಗೆ ನಿರ್ದಿಷ್ಟ ಗುರಿ ನೀಡಲಾಗಿದ್ದು, ಸಾಮಾನ್ಯ ಜನರೊಂದಿಗೆ ನೇರ ಸಂವಾದ ನಡೆಸಿ ಅವರ ಅಭಿಪ್ರಾಯ ಹಾಗೂ ಸಲಹೆಗಳನ್ನು ದಾಖಲಿಸುವ ಕಾರ್ಯ ಕೂಡ ಹಮ್ಮಿಕೊಳ್ಳಲಾಗಿದೆ. ಈ ಅಭಿಯಾನವು ರಾಷ್ಟ್ರೀಯ ಮಟ್ಟದಲ್ಲಿ ಜನರ ಬೆಂಬಲ ಪಡೆಯುವ ನಿರೀಕ್ಷೆ ವ್ಯಕ್ತವಾಗಿದ್ದು, ಸ್ವಾವಲಂಬಿ ಭಾರತದ ಕನಸು ನನಸಾಗಿಸಲು ಬಿಜೆಪಿ ಕೈಗೊಂಡ ಮಹತ್ವಾಕಾಂಕ್ಷಿ ಹೆಜ್ಜೆಯೊಂದು ರಾಜಕೀಯ ವಲಯದಲ್ಲಿ ವಿಶ್ಲೇಷಣೆ ನಡೆಯುತ್ತಿದೆ. ಇನ್ನು ಈ ಸಂದರ್ಭದಲ್ಲಿ ಮ್ಯಾಗೇರಿ ನಾರಾಯಣಸ್ವಾಮಿ, ಡಾಕ್ಟರ್ ವೇಣುಗೋಪಾಲ ರೋಣೂರ್, ಚಂದ್ರಶೇಖರ್ ಲಕ್ಷ್ಮಣಗೌಡ, ನಾಗಭೂಷಣ್ ನಾಗರಾಜ್, ದೇವಾಲಪಾಳ್ಳಿ ರಘುರೆಡ್ಡಿ, ನಾರಾಯಣಸ್ವಾಮಿ, ವೆಂಕಟರಮಣರೆಡ್ಡಿ, ಇನ್ನೂ ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವಾಸಿಂ ಪಾಷಾ, ಶ್ರೀನಿವಾಸಪುರ.
ಭಾರತ ಮಾತೆಯ ಸೇವೆ ಮತ್ತು ಗೌರವಾರ್ಥವಾಗಿ ಈ ಪ್ರತಿಜ್ಞೆಯನ್ನು ಸ್ವೀಕರಿಸುತ್ತೇನೆ.
ಸೇವೆ ಮತ್ತು ಗೌರವಾರ್ಥವಾಗಿ ಈ ಪ್ರತಿಜ್ಞೆಯನ್ನು ಸ್ವೀಕರಿಸುತ್ತೇನೆ. ನಾನು ನನ್ನ ದೈನಂದಿನ ಜೀವನದಲ್ಲಿ ಪ್ರಾಥಮಿಕವಾಗಿ ಭಾರತೀಯ ನಿರ್ಮಿತ ಉತ್ಪನ್ನಗಳನ್ನು ಬಳಸುತ್ತೇನೆ ಮತ್ತು ಆಮದು ಮಾಡಿಕೊಂಡ
ನಾನು ನನ್ನ ದೈನಂದಿನ ಜೀವನದಲ್ಲಿ ಪ್ರಾಥಮಿಕವಾಗಿ ಭಾರತೀಯ ನಿರ್ಮಿತ ಉತ್ಪನ್ನಗಳನ್ನು ಬಳಸುತ್ತೇನೆ ಮತ್ತು ಆಮದು ಮಾಡಿಕೊಂಡ
ಸರಕುಗಳಿಗಿಂತ ಸ್ಥಳೀಯ ಪರ್ಯಾಯಗಳನ್ನು ಆರಿಸಿಕೊಳ್ಳುತ್ತೇನೆ.
ಸರಕುಗಳಿಗಿಂತ ಸ್ಥಳೀಯ ಪರ್ಯಾಯಗಳನ್ನು ಆರಿಸಿಕೊಳ್ಳುತ್ತೇನೆ.
ನಾನು ಮನೆಯಲ್ಲಿ, ಕಚೇರಿಯಲ್ಲಿ ಮತ್ತು ಸಾರ್ವಜನಿಕದಲ್ಲಿ
ನಾನು ಮನೆಯಲ್ಲಿ, ಕಚೇರಿಯಲ್ಲಿ ಮತ್ತು ಸಾರ್ವಜನಿಕರಲ್ಲಿ ಸಮಾಜದಲ್ಲಿ ಭಾರತೀಯ ಉತ್ಪನ್ನಗಳಿಗೆ ಆದ್ಯತೆ ನೀಡುತ್ತೇನೆ ಮತ್ತು ಸ್ಥಳೀಯ ಕೈಗಾರಿಕೆಗಳನ್ನು ಉತ್ತೇಜಿಸಲು ಹಳ್ಳಿಗಳು, ರೈತರು ಮತ್ತು ಕುಶಲಕರ್ಮಿಗಳನ್ನು ಬೆಂಬಲಿಸುತ್ತೇನೆ.
ಸಮಾಜದಲ್ಲಿ ಭಾರತೀಯ ಉತ್ಪನ್ನಗಳಿಗೆ ಆದ್ಯತೆ ನೀಡುತ್ತೇನೆ ಮತ್ತು ಸ್ಥಳೀಯ ಕೈಗಾರಿಕೆಗಳನ್ನು ಉತ್ತೇಜಿಸಲು ಹಳ್ಳಿಗಳು, ರೈತರು ಮತ್ತು ಕುಶಲಕರ್ಮಿಗಳನ್ನು ಬೆಂಬಲಿಸುತ್ತೇನೆ. ನಾನು ಯುವಕರು ಮತ್ತು ಮಕ್ಕಳನ್ನು ಸ್ವದೇಶಿ ಮೂಲ ಮಂತ್ರವನ್ನು ಅಳವಡಿಸಿಕೊಳ್ಳುವಂತೆ ಮತ್ತು ಮುಂದಿನ ಪೀಳಿಗೆಗೆ ಅದರ ಮಹತ್ವವನ್ನು ತಿಳಿಸುವಂತೆ ಪ್ರೇರೇಪಿಸುತ್ತೇನೆ.
ನಾನು ಯುವಕರು ಮತ್ತು ಮಕ್ಕಳನ್ನು ಸ್ವದೇಶಿ ಮೂಲ ಮಂತ್ರವನ್ನು ಅಳವಡಿಸಿಕೊಳ್ಳುವಂತೆ ಮತ್ತು ಮುಂದಿನ ಪೀಳಿಗೆಗೆ ಅದರ ಮಹತ್ವವನ್ನು ತಿಳಿಸುವಂತೆ ಪ್ರೇರೇಪಿಸುತ್ತೇನೆ.
ನಾನು ನನ್ನ
ನಾನು ವೈದ್ಯಾಧಿಕಾರಿಗಳೇ ಮತ್ತು ಸ್ಟಾಫ್ ಸಿಬ್ಬಂದಿಗಳೇ, ಈ ದಿನ ನಮ್ಮ ಆತ್ಮನಿರ್ಭರ ಭಾರತ ಅನ್ನೋ ಒಂದು ಪ್ರತಿಜ್ಞೆಯನ್ನು ನಾವೆಲ್ಲ ತಗೋಬೇಕು. ಸ್ವದೇಶಿ ವಸ್ತುಗಳನ್ನು ಉಪಯೋಗಿಸ್ಕೊಳ್ಳೋ ರೀತಿಯಲ್ಲಿ ಉಪಯೋಗಿಸ್ಕೊಂಡು ನಮ್ಮದೇ ಆದಂಥ ಜೀವನವನ್ನು ನಾವು ಕಟ್ಕೋಬೇಕು. ಈ ಒಂದು ವಿಶೇಷ ಸಂದರ್ಭದಲ್ಲಿ ಇನ್ನೊಂದು ಮಾತು ಹೇಳೋದು ಮರೆತೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಊಟದ ವ್ಯವಸ್ಥೆಯನ್ನು ನಮ್ಮ ಗಿರಿಯವರು ವಹಿಸಿದ್ದಾರೆ. ನಮ್ಮ ರೋಣೂರಿನ ಗಿರಿ ಅನ್ನೋ ಹುಡುಗ ಮೋದಿ ಅಭಿಮಾನಿ, ನಾವು ಮಾಡಲೇಬೇಕಣ್ಣ ರೋಣೂರಲ್ಲಿ, ನಾನು ಶ್ರೀನಿವಾಸಪುರದಲ್ಲಿ ಇಲ್ಲಣ್ಣ ರೋಣೂರಲ್ಲಿ ಮಾಡಬೇಕು ಅಂತ ಹಠ ಮಾಡಿದ್ದಕ್ಕೆ ಎಲ್ಲ ಒಂದು ಕಾರ್ಯಕ್ರಮಗಳ ಅವನ ಒಂದು ಇದರಲ್ಲಿ ಈ ದಿನ ನಾವು ಮಾಡಬೇಕು ಅಂದಿದ್ದಕ್ಕೆ ನಮ್ಮ ವೈದ್ಯಕೀಯರು ನಮ್ಮ ಎಲ್ಲರನ್ನೂ ವಿಸ್ತಾರಿಸಿ ಈ ಕಾರ್ಯಕ್ರಮನ ರೂಪಿಸ್ಕೊಂಡಿದ್ದೀವಿ. ಈ ಕಾರ್ಯಕ್ರಮ ಹೊಸದಾಗಿರೋದು ಅನ್ಸಿಲ್ಲ, ಮಾಡ್ತಾ ಇದ್ದಾರೆ ಆಗಾಗ. ನಮ್ಮ BJP ಪರವಾಗಿ ನಡೀತಾ ಇರ್ತಕ್ಕಂಥ ದೇಶದಲ್ಲಿ ಆ ಕಾರ್ಯಕ್ರಮಗಳನ್ನು ಜನರಿಗೆ ತಿಳಿಸಲು ನಾವು ಈ ರೀತಿಯಾದಂಥ ಕಾರ್ಯಕ್ರಮಗಳು ಹಮ್ಮಿಕೊಂಡು ಜನತೆಗೆ ದೇಶದಲ್ಲಿ ಏನೇನು ನಡೀತಾ ಇದೆ ಅನ್ನೋದನ್ನು ಭಾರತೀಯ ಜನತಾ ಪಕ್ಷ ಪ್ರತಿಯೊಬ್ಬರಿಗೂ ಮನದಾಡುವಂತೆ ಮಾಡ್ತಾ ಇದೆ. ಅದು ಎಲ್ಲರ ನಮ್ಮ ನರೇಂದ್ರ ಮೋದಿಜಿಯಿಂದ ಹಿಡಿದು ಇಡೀ ಭಾರತ ಸರ್ಕಾರ, NDA ಸರ್ಕಾರ ರೂಪಿಸಿಕೊಂಡಿರ್ತಕ್ಕಂಥ ಎಲ್ಲ
ಪಾರ್ಟಿಗೆ ಶ್ರೀ ನರೇಂದ್ರ ಮೋದಿಜಿಗೆ ಆತ್ಮೀಯರೇ, ಏನು
ಹಲೋ, ಹೇಳಪ್ಪ.
ನಮ್ಮ ದೇಶ ಕಂಡಂತ
ಹಲೋ, ಹಾಂ, ನಡೀತಾ ಇದೆ,
ಅತ್ಯುತ್ತಮ ರಾಷ್ಟ್ರಭಕ್ತರು, ದೇಶ ಸೇವಕರು ಆಗಿರ್ತಕ್ಕಂಥ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬ ಸೆಪ್ಟೆಂಬರ್ 17ನೇ ತಾರೀಕು.
ಬನ್ನಿರಿ.
ಅದೇ ಥರ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಸಂಸ್ಥಾಪಕರಲ್ಲಿ ಒಬ್ಬರಾಗಿರ್ತಕ್ಕಂಥ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರ ಹುಟ್ಟುಹಬ್ಬ ಸೆಪ್ಟೆಂಬರ್ 25ನೇ ತಾರೀಕು. ನಮಗೆ ಅಹಿಂಸಾವಾದಿ ಮುಖಾಂತರ ಸ್ವಾತಂತ್ರ್ಯ ತಂದುಕೊಟ್ಟಂಥ ಮಹಾತ್ಮ ಗಾಂಧೀಜಿಯವರ ಹುಟ್ಟುಹಬ್ಬ ಅಕ್ಟೋಬರ್ 2ನೇ ತಾರೀಕು. ಅದೇ ಥರ ನಮ್ಮ ದೇಶದ ಎರಡನೇ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಲಾಲ್ ಬಹದ್ದೂರ್ ಶಾಸ್ತ್ರಿಗಳ ಹುಟ್ಟುಹಬ್ಬ ಅಕ್ಟೋಬರ್ 2ನೇ ತಾರೀಕು. ಈ ನಾಲ್ಕು ಮಹಾನ್ ನಾಯಕರ ಹುಟ್ಟುಹಬ್ಬ ಸೆಪ್ಟೆಂಬರ್ 17ನೇ ತಾರೀಕಿನಿಂದ ಆರಂಭ ಆಗಿ ಅಕ್ಟೋಬರ್ 2ರ ತನಕ ನಮ್ಮ ಭಾರತೀಯ ಜನತಾ ಪಾರ್ಟಿ ಪ್ರತಿ ವರ್ಷ ಸೇವಾ ಪಾಕ್ಷಿಕ ಅಂತ ಹೇಳ್ಬಿಟ್ಟು 2 ವಾರಗಳ ಕಾಲ ನಿರಂತರವಾಗಿ ದೇಶಾದ್ಯಂತ ನಾನಾ ಸೇವಾ ಚಟುವಟಿಕೆಗಳನ್ನು ಆಚರಿಸ್ತಾ ಬರ್ತಾ ಇದೆ. ಅದೇ ಥರ ಸ್ವಚ್ಛತಾ ಕಾರ್ಯಕ್ರಮಗಳನ್ನು ಕೂಡ ನಾನಾ ದೇವಸ್ಥಾನಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಮಾಡಿದ್ವಿ. ಮತ್ತು 25ನೇ ತಾರೀಕು ಶ್ರೀನಿವಾಸಪುರದಲ್ಲಿ ರಕ್ತದಾನ ಶಿಬಿರವನ್ನು ಕೂಡ ನಡೆಸ್ಕೊಟ್ವಿ. ಸುಮಾರು ಹತ್ರ ಹತ್ರ 100 ರಕ್ತದಾನಿಗಳು ಈ ಒಂದು ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿ ಮಾಡಿದ್ರು. ಇವತ್ತು ನಾವು ರೋಣೂರಿನಲ್ಲಿ ಈ ಒಂದು ರಕ್ತದಾನ ಶಿಬಿರ ಮತ್ತು ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಇಲ್ಲೂ ಹೆಚ್ಚಿನ ರಕ್ತದಾನಿಗಳು ಬಂದು ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ಮಂಡಲ ಅಧ್ಯಕ್ಷರಾದ ಶ್ರೀ ರೋಣೂರು ಚಂದ್ರಶೇಖರ್ ಅವರೇ, ಅದೇ ಥರ ನಮ್ಮ ಪಕ್ಷದ ಹಿರಿಯ ಮುಖಂಡರು, ಜಿಲ್ಲಾ ಉಪಾಧ್ಯಕ್ಷರು ಮತ್ತು ಏನು ಈ ಒಂದು ಪಾಕ್ಷಿಕ ಸೇವಾ ಚಟುವಟಿಕೆಗಳ ಉಸ್ತುವಾರಿಗಳಾಗಿರ್ತಕ್ಕಂಥ ನಮ್ಮ ಕೋಲಾರದ ಖ್ಯಾತ ವಕೀಲರಾಗಿರ್ತಕ್ಕಂಥ ಮಾಗೇರಿ ನಾರಾಯಣಸ್ವಾಮಿರವರೇ, ಅದೇ ಥರ ನಮ್ಮ ಮಂಡಲ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಾಗಭೂಷಣ್ರವರೇ ಮತ್ತು ರಘುರವರೇ ಮತ್ತು ನಮ್ಮ ರೈತ ಮೋರ್ಚಾ ಅಧ್ಯಕ್ಷರಾಗಿರ್ತಕ್ಕಂಥ ತಾತನಹಳ್ಳಿ ನಾಗರಾಜ್ ರೆಡ್ಡಿಯರವರೇ ಹಾಗೂ ಇಲ್ಲಿ ಇರ್ತಕ್ಕಂಥ ಎಲ್ಲ ಪಕ್ಷದ ಹಿರಿಯ ಮುಖಂಡರೇ, ತಮಗೆಲ್ಲ ಗೊತ್ತಿದೆ ನಮ್ಮ ನರೇಂದ್ರ ಮೋದಿಜಿಯವರು.